ಆರುನೂರು ಗ್ರಾಮ್ ಶೇಂಗಾ ಬೀಜ, ಏಳ್ನೂರು ಗ್ರಾಮ್ ಬೆಲ್ಲ, ಏಳ್ನೂರು ಗ್ರಾಮ್ ಹಿಟ್ಟು, ಮೈದಾ ಹಿಟ್ಟು. ಇವಾಗ ಶೇಂಗಾ ಬೀಜ ಹುರಿಬೇಕು. ಈ ಥರ ಸಿಪ್ಪೆ ಎಲ್ಲ ಒಡ್ಕೋಬೇಕು.
ಇದು ಎಷ್ಟು ದಿವಸ ಇಡ್ಬ ಇಡ್ಬೋದು ನಾವು ಒಂದು ಸಲ ಮಾಡಿದ್ರೆ?
ಇದು ಒಂದು ವಾರ ಹದಿನೈದು ದಿನ ಇಡ್ಬೋದು,
ಒಂದು ವಾರ ಹದಿನೈದು ದಿವಸ ಇಟ್ಟರು ಏನೂ ಕೆಡಲ್ಲ.
ಏನು ಕೆಡಲ್ಲ. ಆದರೆ ಹೊರಗಡೆನೇ ಇಡಬೇಕು, ಬಾಕ್ಸಲ್ಲಿ ಏನು ಹಾಕಿಡ್ಬಾರ್ದು.
ಹೇಳೋ ಪ್ರಕಾರ ಗಾಳಿಲಿ ಇಡಬೇಕು ಅಂತ ಹೇಳ್ತಿದ್ದೀರಾ.
ಹಾಂ, ಗಾಳಿಗೆ ಇಡಬೇಕು. ಇದು ರೆಡಿಯಾಗಿದೆ, ಸ್ಟವ್ ಆಫ್ ಮಾಡಿ. ಇದು ಸ್ವಲ್ಪ ಆರಬೇಕು, ಆರೋ ಗಂಟ ಹಿಟ್ಟು ಕಲಿಸ್ಬೇಕು. ಇದು ಮೈದಾ ಹಿಟ್ಟು ಮಿಕ್ಸ್ ಮಾಡಬೇಕು. ಚಪಾತಿ ಥರ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿರ್ಬೇಕು,
ಬರೀ ಮೈದಾ ಹಿಟ್ಟು ಒಂದೇನಾ, ಅದ್ರ ಜೊತೆ ಬೇರೆ ಮಿಕ್ಸಿಂಗ್ ಮಾಡ್ತೀರಾ?
ಬೇರೆ ಏನಿಲ್ಲ.
ಸೊ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲ್ಸ್ಕೊಬೇಕು.
ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚಪಾತಿ ಥರ ಕಲ್ಸ್ಕೊಂಡು ಇದನ್ನು ಎಷ್ಟು ದಿ ಎಷ್ಟು ದಿನ ಬೇಕಾದರೂ ಒಯ್ಬೋದು, ಒಂದು ವಾರ. ಊರಲ್ಲಿ ಎಲ್ಲೇನೋ ಪಿಕ್ನಿಕ್ಕು, ಹೊರಗಡೆ ಟೂರು ಹೋದರೆ ಒಯ್ದರೆ ಮಾಡ್ಕೊಂಡು ಹೋದರೆ ಚೆನ್ನಾಗಿರುತ್ತೆ, ಹಾಳಾಗಲ್ಲ.
ಸೊ ನಾರ್ಮಲಾಗಿ ನಿಮ್ಗೆ ಉತ್ತರ ಕರ್ನಾಟಕ
ಬಸ್ಸಲ್ಲಿ, ಟ್ರೈನಲ್ಲಿ ಯಾವಾಗ ಬೇಕಾದರೂ ತಿನ್ಬೋದು, ಏನಾಗಲ್ಲ, ಚೆನ್ನಾಗಿರುತ್ತೆ. ಹಿಟ್ಟು ರೆಡಿ ಆದಾಗ ಒಂದು ಸ್ವಲ್ಪ ಕಡಲೆಕಾಯಿ ಎಣ್ಣೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ನೆನೆಯಕ್ಕೆ ಬಿಡಬೇಕು. ಈ ಥರ ಬಟ್ಟೆ ತಗೊಂಡು ಇದ್ರ ಮೇಲೆ ಬೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಕುಟ್ಟಬೇಕು, ಪುಡಿ ಮಾಡಬೇಕು.
ಏನಕ್ಕದು ಬಟ್ಟೆ ಹಾಕ್ಕೊಳ್ಳೋದು?
ಚೆನ್ನಾಗಿ ಬರುತ್ತೆ. ಕವರೆಲ್ಲ ಆದರೆ ಕವರೆಲ್ಲ ಅದು ಕಟ್ಕೊಂಡು ಚೆನ್ನಾಗಿರಲ್ಲ, ಬಟ್ಟೆ ಆದರೆ ಏನೂ ಆಗಲ್ಲ.
ಇವಾಗ ರೆಡಿಯಾಗಿದೆ. ಇಷ್ಟು ಪುಡಿ ಮಾಡಿದರೆ ಸಾಕು. ಇದಕ್ಕೆ ಹಚ್ಚ ಬೆಲ್ಲಗಿಂತ ಉಂಡೆ ಬೆಲ್ಲನೇ ಚೆನ್ನಾಗಿರುತ್ತೆ. ಅದು ಹಾಕಿದ್ರೇ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇವಾಗ ಕಡಲೆಕಾಯಿ ಬೀಜ ತಣ್ಣಗಾಗಿದೆ. ಬೆಲ್ಲನೂ ಇದನ್ನು ಮಿಕ್ಸಿ ಮಾಡಬೇಕು. ಕಡಲೆಕಾಯಿ ಬೀಜ ಸಿಪ್ಪೆ ಏನು ಸುಲಿಯೋದು ಅವಶ್ಯಕತೆ ಇಲ್ಲ, ಹಂಗೆ ಹಾಕಿದ್ರೂ ಚೆನ್ನಾಗಿರುತ್ತೆ. ಸ್ವಲ್ಪ ಶೇಂಗಾ ಬೀಜ, ಸ್ವಲ್ಪ ಬೆಲ್ಲ ಮಿಕ್ಸಿ ಮಾಡಬೇಕು. ಈ ಥರ ಆದರೆ ಸರಿ. ಪೂರ್ತಿ ನೈಸ್ ಆದರೆ ಚೆನ್ನಾಗಿರಲ್ಲ.
ತೆಗಿತಿದ್ದಂಗೆ ಪರಿಮಳ ಘಮ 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 ಅಂತೆ.
ಇದಕ್ಕೆ ಸ್ವಲ್ಪ ಬಿಸಿನೀರು ಹಾಕ್ಬೇಕು. ಸ್ವಲ್ಪ ನೀರು ಬಿಸಿ ಮಾಡ್ತೀವಿ.
ಎಷ್ಟು ಹಾಕೊಬೇಕಾಗತ್ತೆ ನೀರು?
ಸ್ವಲ್ಪ ಅದು ಹೂರ್ಣ ನೋಡಿ ನೀರು ಹಾಕಬೇಕು.
ನೀರೇನು ಕುದಿಬೇಕಾ?
ಇಲ್ಲ, ಬಿಸಿ ಆದರೆ ಸಾಕು. ಇವಾಗ ನೀರು ಬಿಸಿ ಆಗಿದೆ, ಸ್ಟವ್ ಆಫ್ ಮಾಡಿ. ಇದಕ್ಕೆ ನೀರು ನೋಡಿ ನೋಡಿ ಒಂದೊಂದು ಸ್ವಲ್ಪ ನೋಡಿ ಹಾಕಿ ಕಲಿಸ್ಬೇಕು. ನೀರು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇದು ಹೂರ್ಣ ರೆಡಿ ಮಾಡಬೇಕು. ಮತ್ತೆ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಹೂರ್ಣ ರೆಡಿ.
ನೀವು ಹೋಟ್ಲಲ್ಲಿ ಎಷ್ಟು ವರ್ಷದಿಂದ ಕೆಲಸ ಮಾಡ್ತೀರಾ?
ನಾವು ಒಂದು ವರ್ಷ ಆಯ್ತು.
ಏನೇನು ಮಾಡ್ತೀರಾ ಈ ಹೋಟ್ಲಲ್ಲಿ ನೀವು?
ನಾವು ಜೋಳದ ರೊಟ್ಟಿ, ಚಪಾತಿ, ಹೋಳಿಗೆ, ಅನ್ನ, ಸಾಂಬಾರು, ಬದ್ನಿಕಾಯಿ ಪಲ್ಯ, ಒಂಥರ ಕಾಳು ಪಲ್ಯ. ಇವಾಗ ಹೋಳಿಗೆ ಸ್ಟಾರ್ಟ್ ಮಾಡಿ ಇಷ್ಟು ಅಗಲ ಚಪಾತಿ ಥರ ಹಾಳೆ ಮಾಡ್ಕೊಂಡು ಇಷ್ಟು ಇಟ್ಟಿದ್ರೊಳಗಿಟ್ಟು ಒಬ್ಬಟ್ಟು ಥರ ಈ ಥರ ಮಾಡಿ ಸ್ವಲ್ಪ ಹಿಟ್ಟು ಹಾಕಿ ಈ ಥರ ಲಟ್ಟಿಸ್ಬೇಕು. ಈ ಎರಡು ತ ಎರಡು ಕಡೆ ಬೇಯಿಸಿದರೆ ಹೋಳಿಗೆ ರೆಡಿ. ಮತ್ತು ಇನ್ನೊಂದು ಹೋಳಿಗೆ ರೆಡಿ ಮಾಡ್ತಾಯಿದ್ದೀನಿ.
ಈ ಥರ ಎಕ್ಸ್ಟ್ರಾ ಬರುತ್ತೆ. ಒಂದು ಸೈಡಿಗೆ ತೆಗೆದು ಸ್ವಲ್ಪ ಹಿಟ್ಟು ಹಾಕಿ ಈ ಥರ ಚಪಾತಿ ಥರ ಲಟ್ಸ್ಬೇಕು. ಇವಾಗ ಹಂಚ್ ಮೇಲೆ ಹಾಕ್ತೀನಿ.
ಇದು ಕರ್ನಾಟಕ ರೊಟ್ಟಿ, ಸಜ್ಜೆ ರೊಟ್ಟಿ ಇದೆ, ಜೋಳದ ರೊಟ್ಟಿ ಇದೆ. ಇದು ಬಂದು ಸಾಫ್ಟ್ ರೊಟ್ಟಿ, ಜೋಳದ ರೊಟ್ಟಿ. ಇದು ಸಾಫ್ಟ್ ಜೋಳದ ರೊಟ್ಟಿ. ಆಮೇಲೆ ಇದು ಬಂದು ಚಪಾತಿ, ನಾವೇ ಮಾಡಿಸೋದು, ಯಾವುದು ಇದನ್ನು ತರಿಸಲ್ಲ. ಇದು ಬಂದು ಬದನೆಕಾಯಿ ಪಲ್ಯ, ಎಣ್ಗಾಯಿ. ಕಾಳು ಡೈಲಿ ಒಂದೊಂದು ಇರುತ್ತೆ. ಇವತ್ತು ಬಿಳಿ ಅಲಸಂದೆ ಕಾಳು ಮಾಡಿದ್ದೀವಿ. ಸಾಂಬಾರಿದೆ. ಇವತ್ತು ಬೆಂಡೆಕಾಯಿ ಸಾಂಬಾರು ಮಾಡಿದ್ವಿ ಇವತ್ತು. ಇದು ವೈಟ್ ರೈಸು. ಇದು ಬಂದು ಚಟ್ನಿ ಪುಡಿ, ಶೇಂಗಾ ಚಟ್ನಿ ಪುಡಿ ನಾವೇ ಮಾಡೋದು. ಇದು ಖಾರ ಮತ್ತು ಇದು ಉಪ್ಪಿನಕಾಯಿ, ಸ್ವೀಟ್ ಉಪ್ಪಿನಕಾಯಿ, ಸ್ವೀಟ್ ಹುಳಿ ಎರಡೂ ಇರುತ್ತೆ, ಮಿಕ್ಸ್ ಇರುತ್ತೆ. ಇದು ಬಂದು ಮೊಸರು.
ಫಸ್ಟ್ ಪಾತ್ರೆ ಇಡೋದಣ್ಣ. ನಮ್ಗೆ ರೊಟ್ಟಿಗೆ ಎಷ್ಟು ಬೇಕಣ್ಣ ನೀರು, ಅಷ್ಟು ನೀರನ್ನು ಪಾತ್ರೆಗೆ ಹಾಕ್ತೀನಿ. ನೀರು ಈ ಥರ ಕುದಿಬೇಕಣ್ಣ. ಕುದ್ದಾಗ ನೀರು ಇಳಿಸ್ಕೊಂಬಿಟ್ಟು ಹಿಟ್ಟಾಕಿ ಕಲಿಸ್ಬೇಕು. ಇದು ಕಲಸಿದ್ದಾಯ್ತಣ್ಣ.
ಇದ್ರದ್ದೇ ಆದಂಥ ಹೆಂಚು ಬರುತ್ತೆ ಅಣ್ಣ, ಅದ್ರದ್ದೇ ಇಡಬೇಕು. ಬೇರೆ ಇಟ್ಟರೆ ತವ ಇಟ್ಟರೆ ಚೆನ್ನಾಗಿ ಬರಲ್ಲ. ನಮಗೆ ಬೇಕಿದ್ದಂಗೆ ಅದಾಗಿ ಕಲಸಿ ಅಂದ್ಬಿಟ್ಟು ಚೆನ್ನಾಗಿ ತಟ್ಟಿಗೆ ಅದಾರ ತಟ್ಗೆಬೋದು, ಇಲ್ಲ ಲಟ್ಟಣಿಲಿದ್ದ ತಿಕ್ಬೋದು.
ನೀವತ್ತು ತಟ್ತೀರಾ ತಿಕ್ತೀರಾ?
ತಟ್ಟುತ್ತೀವಿ, ತಿಕ್ಕುತ್ತೀವಿ ಅಣ್ಣ, ನಾವು ಎರಡೂ ಮಾಡ್ತೀವಿ. ಸ್ವಲ್ಪ ತಟ್ಟಿಬಿಟ್ಟು ಆಮೇಲೆ ಲಟ್ಟಣಿಲಿದ್ದ ನಾವು ತಿಕ್ತೀವಿ ಅಣ್ಣ. ತಟ್ಟಕ್ಕಾದ್ರೆ ಒಂದು ಹತ್ತು ರೊಟ್ಟಿ ಆದ್ರೂ ಚೆನ್ನಾಗಿ ತಟ್ಬೋದಣ್ಣ. ಆದ್ರೆ ನಾವು ಜಾಸ್ತಿ ರೊಟ್ಟಿ ಮಾಡ್ತೀವಲ್ಲ ಅಣ್ಣ, ಹಂಗಾಗಿ ತಟ್ಟಕ್ಕಾಗಲ್ಲ ನಮ್ಗೆ. ಹಾಗಾಗಿ ಲಟ್ಟಣಿ ತಗೊಂಡು ಹಿಂಗೆ ಲಟ್ಟಿಸ್ತೀವಿ ನಾವು ಅಣ್ಣ. ಈ ಥರ ನಾನು ಲಟ್ಟಿಸಿದ್ದೀನಿ. ಇಷ್ಟು ಹಾಕ್ತೀವಿ ಅಣ್ಣ. ಹಾಕಿ ಬಟ್ಟೆ ತಗೊಂಡು ನೀರು ಈ ಥರ ಹಚ್ಚುತ್ತಿದ್ದೀವಿ.
ಸರ್ ನಮಸ್ತೆ, ತಮ್ಮ ಹೆಸರು?
ನಮಸ್ಕಾರ ಸರ್, ಮಂಜುನಾಥ್ ಅಂತ
ಸರ್, Jolada Rotti Mane ಯಾವಾಗ ಸ್ಟಾರ್ಟ್ ಆಗಿತ್ತು ಸರ್?
ಸರ್. ಆಯಿತು, ಒಂದು ವರ್ಷ ಎರಡು ತಿಂಗಳಾಯಿತು.
ಓಕೆ, ಹೇಗಿದೆ ಸರ್ ಬಿಸ್ನೆಸ್ಸು?
ಪರವಾಗಿಲ್ಲ ಸರ್, ಇವಾಗ ಪಿಕಪ್ ಆಗ್ತಾಯಿದೆ.
ಸೊ ಇವಾಗ ಏನೇನು ಮಾಡ್ತೀರಾ ಸರ್ ನಿಮ್ಮ ಹೋಟ್ಲಲ್ಲಿ?
ಸ್ಟಾರ್ಟ್. ನಮ್ಮ ಹೋಟ್ಲಲ್ಲಿ ಜೋಳದ ರೊಟ್ಟಿ ಮಾಡ್ತೀವಿ, ಅಕ್ಕಿ ರೊಟ್ಟಿ ಮಾಡ್ತೀವಿ, ಚಪಾತಿ, ಆಮೇಲೆ ಒಬ್ಬಟ್ಟು ಮಾಡ್ತಾಯಿದ್ವಿ. ಆಮೇಲೆ ಖಡಕ್ ರೊಟ್ಟಿ ಇರುತ್ತೆ, ಜೋಳದ ರೊಟ್ಟಿ ಮತ್ತು ಸಜ್ಜಿ ರೊಟ್ಟಿ ಇರುತ್ತೆ. ಆಮೇಲೆ ನಮ್ಮದು ಮೆನ್ಯೂ ಬಂದು ಹೇಳ್ಬೇಕಂತಂದರೆ ಡೈಲಿ ಒಂದು ಬದ್ನಿಕಾಯಿ ಪಲ್ಯ ಅಂತೂ ಇರುತ್ತೆ ನಮ್ಮ ಹತ್ರ, same daily one week full ಇರುತ್ತೆ. ಅದ್ರ ಜೊತೆಗೆ ಒಂದು ಡೈಲಿ ಒಂಥರ ಕಾಳು ಇರುತ್ತೆ. ಒಂದಿನ ಅಲಸಂದಿ ಕಾಳು, ಒಂದಿನ ಹೆಸ್ರು ಕಾಳು, ಮಡಿಕೆ ಕಾಳು, ಆಮೇಲೆ ಬಟಾಣಿ, ಕಡಲೆಕಾಳು, ಕಡಲೆಬೇಳೆ ಎಲ್ಲ ಥರ ಇರುತ್ತೆ. ಆಮೇಲೆ ಒಬ್ಬಟ್ಟು ಇರುತ್ತೆ ಜೊತೆಗೆ, ಕಡಲೆ ಬೀಜದ ಒಬ್ಬಟ್ಟು, ಆಮೇಲೆ ಕಡಲೆಬೇಳೆ ಒಬ್ಬಟ್ಟು.
ಸೊ ಯಾವತ್ತು ಯಾವತ್ತು ಮಾಡ್ತೀರಾ ಸರ್ ಕಡಲೆಬೇಳೆ ಒಬ್ಬಟ್ಟು ಮತ್ತು ಶೇಂಗಾ ಒಬ್ಬಟ್ಟು?
ಸರ್ ಒಂದಿನ ಅದು ಒಂದಿನ ಅದು. ಸೋಮವಾರ ದಿನ ಕಡಲೆಬೇಳೆ ಒಬ್ಬಟ್ಟು ಮಾಡಿದರೆ ಮಂಗಳವಾರ ದಿನ ಇದು ಮಾಡ್ತೀವಿ ಕಡಲೆ ಬೀಜ, ಅದ್ರ ಒಬ್ಬಟ್ಟು ಮಾಡ್ತೀವಿ. ಡೈಲಿ ಒಂಥರ ಇರುತ್ತೆ.
ಸೊ ನಿಮ್ಮಲ್ಲಿ ಪಾರ್ಸಲ್ ಅವೈಲೇಬಲ್ ಇದೆಯಾ ಸರ್?
ಇದೆ ಸರ್, ಪಾರ್ಸೆಲ್ ಅವೈಲೇಬಲ್ ಇದೆ ಸರ್.
ಓಕೆ, ಸ್ವಿಗ್ಗಿ ಝೊಮ್ಯಾಟೋಲ್ಲಿ ಇದ್ದೀರಾ ಸರ್ ನೀವು?
ಲಿಂಕ್ ಮಾಡಿಲ್ಲ ನಾವಿನ್ನೂ, ಸ್ವಿಗ್ಗಿ ಝೊಮ್ಯಾಟೊ ಲಿಂಕ್ ಮಾಡಿಲ್ಲ, ಇನ್ನು ಮಾಡಬೇಕು
ಹೋಟೆಲ್ ಟೈಮಿಂಗ್ ಸರ್ ನಿಮ್ಮದು?
ಸರ್. ನಮ್ಮದು ಬೆಳಗ್ಗೆ ಹನ್ನೊಂದುವರೆ ಹನ್ನೊಂದು ಗಂಟೆ ಸ್ಟಾರ್ಟ್ ಆದರೆ ರಾತ್ರಿ ಒಂಬತ್ತುವರೆ ಹತ್ತು ಗಂಟೆ.
ಮಧ್ಯೆ ಏನು ಕ್ಲೋಸ್ ಇಲ್ಲ?
ಮಧ್ಯೆ ಏನು ಕ್ಲೋಸ್ ಇಲ್ಲ ಸರ್, ಕಂಟಿನ್ಯೂ ನಡೀತಾ ಇರುತ್ತೆ ಹಂಗೆ.
ಬನ್ನಿ ಸರ್, ಇವಾಗ ಒಬ್ಬಟ್ಟದ್ದು ರುಚಿ ನೋಡೋಣ ಹೆಂಗಿದೆ ಅಂತ. ಅಥವಾ ಒಂಚೂರು ತುಪ್ಪ ಹಾಕಿ. ಹ್ಞೂ ಇದು ಕಡಲೆ ಬೀಜದ ಒಬ್ಬಟ್ಟು ಸರ್. ಸ್ವಲ್ಪ ಮೇಲೆ ಲೈಟಾಗಿ ತುಪ್ಪ ಹಾಕ್ಕೊಂಡು ಹಿಂಗೆ ತಿಂತಾಯಿದ್ರೆ ಚೆನ್ನಾಗಿರುತ್ತೆ ಟೇಸ್ಟು. ಬನ್ನಿ ನೀವು, ನಿಮ್ಮ ವೀಕ್ಷಕರು ಯಾರಾದ್ರು ಎಲ್ಲರೂ ಬಂದು ಒಂದು ಸತಿ ಬರೋಕ್ಕೆ ಹೇಳಿ, ಓಕೆನಾ? ನಾನು ಕೂಡ ಕೇಳ್ಕೊತೀನಿ, ಬನ್ನಿ ಎಲ್ಲರೂ ಬಂದು ನಮ್ಮ ಹೋಟೆಲ್ಲಿ ಟೇಸ್ಟ್ ನೋಡಿ, ಊಟ ಹೆಂಗಿದೆ ಅಂತ ನಮಗೆ ಕಮೆಂಟ್ ಮಾಡಿ, ಓಕೆನಾ? Thank you.